ಆ ರಸ್ತೆಗಳಿಗೆ ಹೆಸರಿಡೋದು, ಮಹಾಕವಿ ಕುವೆಂಪು ರಸ್ತೆ, ತಾರಾಸು ರಸ್ತೆ, ದಾರಾ ಬೇಂದ್ರೆ ಮಾರ್ಗ, ಬೆಂಗಳೂರು ಕೆಂಪೇಗೌಡ ಬಸ್ ನಿಲ್ದಾಣ. ನಿಮ್ಗೇನು ಬುದ್ಧಿಗಿದ್ದಿ ಇದೆಯಾ?
ಹಾ
ಚೆನ್ನಾಗಿ ಓದೋದು ಬಿಟ್ಬಿಟ್ಟು ಈ ರೀತಿ ಈ ಚಿಕ್ಕ ವಯಸ್ಸಿನಲ್ಲೇ ನೀವು ಓದಿ ಮುಂದುವರಿಬೇಕು, ರಕ್ಷಣಾ ವೇದಿಕೆ ಬಂದ್ಮೇಲೆ ದೊಡ್ಡ ಹೋರಾಟ ಆಗುತ್ತೆ ಅಂದ್ಬಿಟ್ಟು ಅರ್ಧ ಪೊಲೀಸ್ನವರು ಅಲ್ಲಿ ಹೆಬ್ಬಾಳ ದಾಸರಳ್ಳಿಯಲ್ಲಿ ಫುಲ್ ಕವರ್ ಆಗ್ಬಿಡ್ತಾರೆ.
ಹಾ ಹ್ಮ್
ಅವಾಗ ನಾವು ಒಳಗಡೆ ಸೇರ್ಕೊಂಡಿರ್ತೀವಿ.
ಹಾ
ಒಳಗಡೆ ಸೇರ್ಕೊಂಡಾಗ ಸೈಜ್ಗಳು ಎತ್ತ ಹಾಕ್ತಾರೆ. ನೀವು ಕನ್ನಡಿಗರಲ್ವನ್ರಿ, ನಿಮ್ಮ ಮಕ್ಳಿಗೆ ಮುಂದೆ ಕಷ್ಟ ಬೀಳ್ತೈತೆ ಕಣ್, ನಿಮ್ಮ ಮಕ್ಳಿಗೂ ಮುಂದೆ ಉದ್ಯೋಗ ಸಿಗಲ್ಲ ಅಂತ ಬಾಯ್ ಪಡ್ಕೋತೀವಿ. ಕನ್ನಡಿಗರಿಗೆ ಮೊದಲು ಸ್ಥಾನವನ್ನು ಕೊಡಬೇಕು ಅಂತ ಹೋರಾಟ ಮಾಡೋದು ನಡೀತಲೇ ಇದೆ, ನಿರಂತರವಾಗಿ ನಡೀತಲೇ ಇದೆ, ಅಂದಿನಿಂದ ಇಂದಿನ ನಡೀತಲೇ ಇದೆ.
KarnatakaRakshanavedikeಯಲ್ಲಿ ಬಹಳಷ್ಟು ವರ್ಷಗಳಿಂದ ತಾವು ಸೇವೆಯನ್ನ ಮಾಡ್ತಾ ಇದ್ದೀರಿ. ಭಾ ಕನ್ನಡ ನಾಡು ನುಡಿ ಅಂತೇಳಿ ತಮ್ಮ ಜೀವನವನ್ನೇ ನಾನಾಗ್ಲೇ ಕೇಳ್ಪಟ್ಟ ಹಾಗೆ ತಾವು ಚಿಕ್ಕ ವಯಸ್ಸಿಂದನೂ ಕೂಡ ಈ ಹೋರಾಟಕ್ಕೆ ತಮ್ಮನ್ನು ತಾವು ಅರ್ಪಿಸ್ಕೊಂಡಿದ್ದೀರಿ. ರಕ್ಷಣಾ ವೇದಿಕೆಗೆ ಯಾವಾಗ ಬಂದ್ರಿ? ಅದಕ್ಕಿಂತ ಮೊದಲು ಯಾವ ಯಾವ ಸಂಘಟನೆಗಳಲ್ಲಿ ತಾವು ಹೋರಾಟವನ್ನ ಮಾಡಿದ್ದೀರಿ?
ಅದಕ್ಕಿಂತ ಮುಂಚೆ ಕನ್ನಡ ಕ್ರಾಂತಿಕೂಟ, ಅಭಿಮಾನಿಗಳ ಕೇಂದ್ರ ಸಮಿತಿ ಗೋಕಾಕ್ ಚಳವಳಿಯಲ್ಲಿ ಸ್ಥಾಪನೆ ಆಯಿತು.
ಹೌದು,
ಮಹಾದೇವ್ ಬಣಕಾರು, ಚಿದಾನಂದ ಮೂರ್ತಿಯವರು ಉದ್ಘಾಟನೆ ಮಾಡಿದ್ರು. ಅದಾದ ನಂತರ ನಾವು ಗಾಯತ್ರಿ ಉದ್ಯಾನವನದಲ್ಲಿ ಇಡೀ ರಾಜಾಜಿನಗರದ ಭಾಗದವರನ್ನೆಲ್ಲ ಸೇರಿಸಿ ಕನ್ನಡ ಸೇನೆ karnataka ಅಂತ ಮಾಡಿದ್ವು.
ಓಕೆ.
ಅಲ್ಲಿ ಒಳ್ಳೊಳ್ಳೆ ಹೆಸರುಗಳನ್ನು ಮಾಡಿದ್ವು. ಆ ರಸ್ತೆಗಳಿಗೆ ಹೆಸರಿಡೋದು, ಮಹಾಕವಿ ಕುವೆಂಪು ರಸ್ತೆ, ತಾರಾಸು ರಸ್ತೆ, ದಾರಾ ಬೇಂದ್ರೆ ಮಾರ್ಗ, ಬೆಂಗಳೂರು ಕೆಂಪೇಗೌಡ ಬಸ್ ನಿಲ್ದಾಣ, ಕಾಳಿಂಗರಾವ್ ರಸ್ತೆ
ಕೆಂಪೇಗೌಡ ಬಸ್ ನಿಲ್ದಾಣಕ್ಕೂ ಕೂಡ ಹೋರಾಟ ಮಾಡಿದ್ರ ತಾವು?
ಹೋರಾಟ ಮಾಡಿದ್ದೀವಿ.
ಆ ಹೆಸರನ್ನು ಇಡಬೇಕು ಅಂತೇಳಿ.
ಅದಕ್ಕೂ ರಸ್ತೆ ತಡೆ ಎಲ್ಲ ಮಾಡಿದ್ದೀವಿ.
ಹೌದಾ?
ಅದ್ರ ಬಗ್ಗೆ ಪತ್ರಿಕೆಗಳಲ್ಲಿ ಬಂದಿದೆ.
ಸೂಪರ್. ಹಾ ಹಾ
ಅದಕ್ಕೂ ಪಾಲ್ನೇತ್ರನೇ ನೇತೃತ್ವ ವಹಿಸ್ಕೊಂಡಿದ್ದು.
ಓಕೆ.
ಆಮೇಲೆ ರಾಜೇಶ್ವರಿ ಅಂತ ಒಂದು ಹೆಣ್ಣು ಮಗಳು.
ಹ್ಮ್
ಅದಾದಮೇಲೆ ರಾಷ್ಟ್ರಕವಿ ಕುವೆಂಪು, ಮಹಾಕವಿ ಕುವೆಂಪು ರಸ್ತೆ ಇಡುವಾಗ ರಾಷ್ಟ್ರಕವಿ ಕುವೆಂಪುನ ನಾವು ಈ ಥರ ಒಂದು ಸಾವಿರದ ಒಂಬೈನೂರ ಎಂಬ ಎಂಬತ್ನಾಲ್ಕರಲ್ಲಿ ಅದನ್ನು ನಾವೇ ಮಹಾಕವಿ ಕುವೆಂಪು ರಸ್ತೆ ಅಂತ ಬರೆದ್ಬಿಡ್ತೀವಿ ಆ ರಸ್ತೆಗಳಲ್ಲಿ.
ಓಕೆ. ಹಾ
ಮೋದಿ ಇದು ನವರಂಗ್ ಚಿತ್ರಮಂದಿರದಿಂದ ಹಿಡಿದು ಗೀತಾಂಜಲಿ ಚಿತ್ರಮಂದಿರವರೆಗೂ ನಾವೇ ಮಹಾಕವಿ ಕುವೆಂಪು ರಸ್ತೆ ಬರ್ಬಿಟ್ಟು ಪಂಜಿನ ಮೆರವಣಿಗೆ ಮಾಡ್ತೀವಿ.
ಓಕೆ.
ಅದು ಕೆ ಬಿ ಜಿ ರಸ್ತೆ, ಕೇತ್ಮನಹಳ್ಳಿ ಬರ್ನಿಂಗ್ ಗ್ರೌಂಡ್ ಅಂತ ಹೆಸರಿರುತ್ತೆ.
ಓಕೆ. ಹಾ, K B G.
K B G ಅಂದರೆ ಕೇತ್ಮನಹಳ್ಳಿ ಬರ್ನಿಂಗ್ ಗ್ರೌಂಡ್ ಅಂತ.
ಹಾ
ನಾವು ಪಂಜಿನ ಮೆರವಣಿಗೆ ಮಾಡ್ತೀವಿ.
ಹಾ
ಆವಾಗ ಮಹಾಕವಿ ಕುವೆಂಪು ರಸ್ತೆ ಮಾಡಿ ಅಂತ ಅಂಗಡಿ ಅಂಗಡಿಯವರಿಗೆಲ್ಲ ಪಾಂಪ್ಲೆಟ್ ಹಂಚ್ತೀವಿ.
ಹಾ
ಆಗ ಮಹಾನಗರ ಪಾಲಿಕೆ ಇದು ಅಲ್ಲಿ ಹೋಗಿ ನೀರಿನ ಮನವಿ ಪತ್ರವನ್ನು ಕೊಡ್ತೀವಿ. ಅಲ್ಲಿ ಈಮಾ ನಾಗಾಯ್ ಅಂತ ಇರ್ತಾರೆ, ಅವ್ರು ದೊಡ್ಡ ಸಾಹಿತಿಗಳು, ಹೋರಾಟಗಾರರು.
ಹ್ಮ್
ಅವರು ಸ್ಯಾಂಕ್ಷನ್ ಮಾಡಿಸ್ಬಿಡ್ತಾರೆ ಮಹಾಕವಿ ಕುವೆಂಪು ರಸ್ತೆ ಅಂತ.
ಹ್ಮ್ ಸೂಪರ್.
ಅದನ್ನು ಕುವೆಂಪು ರಸ್ತೆ ಮಾಡಿದ ಆ ಖುಷಿಗೆ ನಾವೇನು ಮಾಡ್ತೀವಿ, ಕನ್ನಡ ಸೇನೆ ಕಾರ್ಯಕರ್ತರೆಲ್ಲ ರಾಷ್ಟ್ರಕವಿ ಕುವೆಂಪುನ ಭೇಟಿ ಮಾಡ್ತೀವಿ ಅವ್ರ ಮನೆಗೆ ಹೋಗಿ, ಮೈಸೂರಿಗೆ ಹೋಗ್ಬಿಟ್ಟು.
ಹ್ಮ್ ಓಕೆ.
ಅವಾಗ ರಾಷ್ಟ್ರಕವಿ ಅವ್ರು ಸನ್ಮಾನ ಮಾಡಬೇಕು ಅಂತ ಎಲ್ಲ ಶಾಲು ಇದೆಲ್ಲ ತೊಗೊಂಡು ಹೋಗ್ತೀವಿ.
ಹ್ಮ್
ಕುವೆಂಪು ಅವ್ರಿಗೆ ಹೇಳ್ತೀವಿ, ಈ ರೀತಿ ನಾವು ಕುವೆಂಪು ರಸ್ತೆ ಮಾಡಿದ್ದೀವಿ, ನಿಮ್ಮ ಪ್ರೀತಿ ವಿಶ್ವ ಆಶೀರ್ವಾದ ಬೇಕು ಸ್ವಾಮಿ ಬುದಿ ಅಂತೀವಿ.
ಹ್ಮ್ ಹಾ
ಆವಾಗ ಏನು ಮಾಡ್ತಾರೆ ಅವರು, ನಿಮ್ಗೇನು ಬುದ್ಧಿಗಿದ್ದಿ ಇದೆಯಾ, ಚೆನ್ನಾಗಿ ಓದೋದು ಬಿಟ್ಬಿಟ್ಟು ಈ ರೀತಿ ಈ ಚಿಕ್ಕ ವಯಸ್ಸಿನಲ್ಲೇ ನೀವು ಓದಿ ಮುಂದುವರಿಬೇಕು.
ಹ್ಮ್ ಹಾ ಹಾ ಹ್ಮ್
ದೇಶ ವಿದೇಶಗಳಲ್ಲಿ ಕನ್ನಡಿಗರು ಅಲ್ಲಿದ್ದಾರೆ, ಕನ್ನಡನ ಅಲ್ಲೂ ಬೆಳೆಸ್ತಾ ಇದ್ದಾರೆ.
ಹಾ ಹ್ಮ್
ನೀವು ರಸ್ತೆಗೆ ಹೆಸರು ಇಡೋದು, ಆ ತಮಿಳವರೆಲ್ಲ ಅದಕ್ಕೆ ಮಸಿ ಬಳಿಯೋದು ನೋಡ್ತಾ ಇರ್ತೀನಿ ಪತ್ರಿಕೆಗಳಲ್ಲಿ.
ಹ್ಮ್ ಕುವೆಂಪು ಹೇಳಿದ್ರ ಹಂಗೆ?
ಹ್ಞೂ, ಕುವೆಂಪು ಅವ್ರು ಹೇಳೋದು ನಮಗೆ, ಆ ಬೆಂಗಳೂರು ದಂಡು ಪ್ರದೇಶದಲ್ಲಿ ಕನ್ನಡದ ಅಂಕಿಗಳಿಗೆ ಅಲ್ಲಿ ಪರಭಾಷೆಯ ಜನ ಮಸಿ ಬಳಿತಿದ್ದಾರೆ, ಅದೆಲ್ಲ ನಿಮ್ಗೆ ಗೊತ್ತಿದೆಯಾ?
ಓಕೆ ಓಕೆ. ಹ್ಮ್
ಗೊತ್ತಿಲ್ಲ ಬುದ್ಧಿ, ನಾವು ರಾಜಾಜಿನಗರದಲ್ಲಿ ಮಾತ್ರ ಹೋರಾಟ ಮಾಡ್ಕೊಬರ್ತೇವೆ. ಅವರು ನಮಗೆ ಬೈತಾರೆ, ನಿಮ್ಗೇನು ಬುದ್ಧಿಗಿದ್ದಿ ಇದೆಯಾ, ಅದರಿಂದ ಬೆಂಗಳೂರಿಂದ ಇಲ್ಲಿ ಬೆಂಗಳೂರಿಗೆ ಬಂದಿದ್ದೀರಾ, ಕುವೆಂಪು ರಸ್ತೆ ಮಾಡಿದ್ದೀನಿ ಅಂತ.
ಹಾ ಹಾ
ಮೊದಲು ಓದ್ ಓದೋದು ಕಲೀರಿ, ಓದ್.
ಓಕೆ, ಮೈಸೂರಿಗೆ ಹೋಗಿದ್ರಿ, ಮೈಸೂರಿಗೆ ಬಂದಿದ್ರಿ ಅಂತ ಕೇಳ್ತಾರೆ.
ಹ್ಞೂ ಹೌದು, ನಮ್ಮ ತ ಕನ್ನಡ ಸೇನೆ ಪದಾಧಿಕಾರಿಗಳು ಅವಾಗ ಮಹಿಳೆಯರು ಹೆಚ್ಚಿಗಿರ್ತಾರೆ ನಮ್ಮ ಜೊತೆ.
ಓಕೆ. ಹಾ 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 ಓಕೆ.
ಆ ಪಾಲ್ನೇತ್ರ ನೇತೃತ್ವದಲ್ಲೇ ಆ ರಾಷ್ಟ್ರಕವಿ ಕುವೆಂಪು ಮೈಸೂರಿನಲ್ಲಿ ಇದ್ದಿದ್ದು.
ಅವರು ಮೈಸೂರಲ್ಲಿ ಇದ್ದಿದ್ದಾ? ಓಕೆ. ಹಾ
ಅಲ್ಲಿ ಹೋಗ್ತೀವಿ. ಅವ್ರೇನು ಹೇಳ್ತಾರೆ, ನನಗೆ ಸನ್ಮಾನನೂ ಬೇಡ ಏನು ಬೇಡ, ಈ ಹೂವನ ನಮ್ಮ ಪತ್ನಿಯವರಿಗೆ ಅಲ್ಲಿ ಹಿಡಿಯತ್ತ ಅವ್ರ ಫೋಟೋದಲ್ಲಿ ಇಡ್ತಾರೆ, ಅಲ್ಲಿ ಇಟ್ಬಿಡ್ರಪ್ಪ ಅಂತಾರೆ.
ಹ್ಮ್ ಓಕೆ.
ನಾವೆಲ್ಲ ಚಿಕ್ಕ ಚಿಕ್ಕ, ಅವ್ರು ನಮಗೇನು ಗೊತ್ತಿದೆ, ನೀವು ಕುವೆಂಪು ಅವ್ರು ಹಿಂಗೆ ಬೈದ್ಬಿಟ್ರು, ಇವ್ರಿಗೋಸ್ಕರ ಪಂಜಿನ ಮೆರವಣಿಗೆ ಮಾಡಿದ್ದೀವಿ, ಎಲ್ಲ ಕಡೆ ಹೋರಾಟ ಮಾಡಿದ್ದೀವಿ, ನಮ್ಗೆ ಅಷ್ಟು ಅಷ್ಟು ನಮಗೆ ಇದಿಲ್ವಲ್ಲ, ಓ ಇದು ಹುಡುಗರ ಬುದ್ಧಿ.
ಹ್ಮ್ ಹಾ ಪೊಲೀಸ್ನವ್ರ ಹತ್ರ ಹೊರೆ ತಿಂದಿದ್ದೀರಿ. ಹೌದು ಹೌದು.
ಆಮೇಲೆ ಬುಕ್ಕು ಕೊಡ್ತಾರೆ ನಮಗೆ, ಪುಸ್ತಕಗಳು ಕೊಡ್ತಾರೆ, ಓದಿ ಇದೆಲ್ಲ ಅಂತ.
ಹ್ಮ್ ಹ್ಮ್
ಹಾಂ, ಓದು ಮುಂದುವರಿರಿ ಅಂತಾರೆ. ಅದ್ರಲ್ಲಿ ಕೆಲವರು ಕುವೆಂಪು ಹೇಳ್ದಂಗೆ ಓದ್ಬಿಟ್ಟು ಡಾಕ್ಟ್ರು, ಇಂಜಿನಿಯರು, ಇನ್ಸ್ಪೆಕ್ಟ್ರುಗಳೆಲ್ಲ ಆಗವ್ರೆ.
ಓ ಸೂಪರ್.
ಆಮೇಲೆ ಆ ಇನ್ಸ್ಪೆಕ್ಟ್ರೇ ನಮ್ಮ ಪಾಲನೇತ್ರನ ಅರೆಸ್ಟ್ ಮಾಡ್ತಾರೆ ಯಾವುದ್ರಲ್ಲೂ.
ಹಾ
ಆವಾಗ ಅವ ಕ್ಯಾಬ್ ತೆಗ್ದಾಗ ಪಾಲನೇತ್ರನ ಗೊತ್ತಾಗುತ್ತೆ, ಏಯ್ ನೀನೇನಾ ಅಂತ ಅವ್ನು ಪಾಲನೇತ್ರ ಕೇಳ್ತೀವಿ, ಹೌದಲ್ಲೋ ಏನೋ ನೀವೆಲ್ಲ ಅಧಿಕಾರಿಗಳು.
<laughs> ಹಾ
ನಾನು ಹೇಳ್ತೀನಿ, ಹಲೋ ಪಾಲನೇತ್ರ, ಎಲ್ಲ ಓದ್ಬಿಟ್ಟು ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದಾರಲ್ಲೋ, ನಾವು ಚಳುವಳಿಯಲ್ಲೇ ಇದ್ದೀವೋ, ಇರಲಿ ಬಿಡ, ನಾವು ನೆಮ್ಮದಿಯಾಗಿದ್ದೀವಲ್ವೇನೋ, ಅಷ್ಟೇ ಸಾಕು ಬಿಡೋ.
ಹಾ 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 ನಿಮ್ ನಿಮ್ಮ ಒಂದು ನೀವೆಲ್ಲರೂ ಏನ್ ಮನಸ್ಸು ಮಾಡಿ ಹೋರಾಟದಲ್ಲೇ ನಿಂತ್ಕೊಂಡ್ರಿ. ಕುವೆಂಪು ಅವರ ಮಾತು ಕೇಳಿ ಕೆಲವರು ಬೇರೆ ಬೇರೆ ರೀತಿ ಬೆಳೆದ್ರು. ಆದ್ರೆ ನೀವು ನಾಡಿಗಾಗಿ ತಾವು ತಮ್ಮ ಜೀವನವನ್ನೇ ಒಂದು ರೀತಿ ಮುಡಿಪಾಗಿಟ್ಟಂತವ್ರು.
ಬೆಳೆದ್ರು ಅವರು ಅಲ್ಲಿ ವಿದೇಶದಲ್ಲಿ ಕನ್ನಡನ ಬೆಳೆಸ್ತವ್ರೆ. ಹೌದು,
ಆ, ನೀವು ನಿಮ್ಮ ಅಚೀವ್ಮೆಂಟು ಕೂಡ ಏನು ಸಾಮಾನ್ಯ ಅಲ್ಲ. ಆ, ಖಂಡಿತವಾಗ್ಲೂ ನಿಮ್ಮ ಹೋರಾಟ ನಾಡಿಗೆ ಅವಶ್ಯಕತೆ ಇದೆ, ಭಾಷೆಗೆ ಅವಶ್ಯಕತೆ ಇದೆ, ಇವತ್ತಿನ ಯುವ ಶಕ್ತಿಗೆ ನಿಮ್ಮಂಥವರ ಮಾರ್ಗದರ್ಶನ ಅವಶ್ಯಕತೆ ಇದೆ. ಆ, ಖಂಡಿತವಾಗ್ಲೂ ದೊಡ್ಡ ಸಾಧಕರು ತಾವೆಲ್ಲರೂ ಕೂಡ. ಯಾರೇನೇ ಹೇಳಿ ತಮ್ ತಮ್ಮೆಲ್ಲರ ಸೇವೆ ನಾಡಿಗಾಗಿ ಇದೆ.
ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
<laughs> ಖಂಡಿತ ಬೇಕು, ನೀವಿರೋವರೆಗೂ ಇರಬೇಕು. ಖಂಡಿತ. Thank you.
ಬಹಳಷ್ಟು ಹೋರಾಟಗಳು ತಾವು ಅನ್ ನೋಡಿದಿರಿ, ತಾವು ಕೂಡ ಪಾಲ್ಗೊಂಡಿದ್ದೀರಿ. ನಿಮ್ಗೆ ಇವತ್ತಿಗೂ ಕೂಡ ಒಂದಿಷ್ಟು ಹೋರಾಟಗಳು ನೆನಪಿರುವಂಥದ್ದು ಯಾವೆಲ್ಲ ಹೋರಾಟಗಳು ನೆನಪಿದೆ ತಮಗೆ? ಬಹಳ ಇಂಪಾರ್ಟೆಂಟ್, ತುಂಬಾ ಚೆನ್ನಾಗಿ ತಮ್ಮ ಪಾತ್ರ, ನಿಮ್ಮ ಹೋರಾಟ ಅದ್ರಲ್ಲಿ ಬಹಳ ಇತ್ತು ಅಂತ ತಮಗೆ ಅನ್ಸುವಂಥದ್ದು, ಇವತ್ತಿಗೂ ನೆನಪಾಗುವಂಥದ್ದು.
ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ನವಂಬರ್ ಇರ್ಬೋದು, ಎ ಜಿ ಕಚೇರಿನಲ್ಲಿ ಪರಭಾಷೆಯವರು ಇಪ್ಪತ್ತ್ಮೂರು ಜನ ಆಯ್ಕೆ ಆಗ್ಬಿಟ್ಟಿರ್ತಾರೆ.
ಹಾ, ಓಕೆ.
ಅಲ್ಲಿ ಹೋರಾಟ ನಡೀತಲೇ ಇರ್ತೈತೆ.
ಹ್ಮ್
ಆ ಸಂದರ್ಭದಲ್ಲಿ ಎಲ್ಲ ಕನ್ನಡ ಸಂಘ ಸಂಸ್ಥೆಗಳು, ಚಿದಾನಂದ ಮೂರ್ತಿ ಇರ್ಬೋದು, ದೊಡ್ಡ ದೊಡ್ಡ ಸಾಹಿತಿಗಳೆಲ್ಲ ಹೋರಾಟ ಮಾಡ್ತಾ ಇರ್ತಾರೆ.
ಓಕೆ.
ನಾವು ಕೊನೆಗೆ ಜಾಣಗೆರೆ ವೆಂಕಟರಾಮಯ್ಯ, ನಾರಾಯಣಗೌಡರು ಅವರ ನೇತೃತ್ವದಲ್ಲಿ ಎ ಜಿ ಕಚೇರಿಗೆ ಅಲ್ಲಿ ಹೋಗ್ತೀವಿ.
ಹ್ಮ್
ಹೋರಾಟ ನಡೀತಾ ಇರ್ತದೆ ಇಪ್ಪತ್ತ್ಮೂರು ದಿನದಿಂದ ಹಿಂದೆನೂ.
ಓಕೆ.
ಆ ಸಂದರ್ಭದಲ್ಲಿ ಏನು ಮಾಡ್ತೀವಿ, ಬೆಳಗಿನ ಜಾವ ಎ ಜಿ ಕಚೇರಿಗೆ ನಾಲ್ಕು ಗೇಟ್ಗೆ ಬೀಗ ಹಾಕ್ಬಿಡ್ತೀವಿ.
ಹ್ಮ್ ಬೆಳಗಿನ ಜಾವ.
ಬೆಳಗಿನ ಜಾವ
ಹ್ಮ್
ಒಂದು ಐದೂವರೆ ಆರು ಗಂಟೆ ಇರ್ಬೋದು, ಸೆಕ್ಯೂರಿಟಿಗಳು ಥರ ಹೋಯ್ತೀವಿ, ಬೀಗ ಹಾಕ್ಬಿಡ್ತೀವಿ.
ಓಕೆ. ಹ್ಮ್ ಹ್ಮ್
ಅಲ್ಲಿ ಇಪ್ಪತ್ತ್ಮೂರು ದಿನ ಧರಣಿ ನಡೀತಾ ಇರ್ತದೆ.
ಓಕೆ.
ಅವಾಗ ರಾಜ್ಕುಮಾರ್ ಸಂಘದವರು ಹೋರಾಟ ಮಾಡಿರ್ತಾರೆ.
ಹ್ಮ್
ರಾಜ್ಕುಮಾರ್ ಸಂಘದವರು ಅದಕ್ಕೆ ಗ್ಲಾಸ್ಗಳು ಕಲ್ಲುಗಳೆಲ್ಲ ಹೊಡೆದ್ಬಿಟ್ಟಿರ್ತಾರೆ.
ಅಂದ್ರೆ ಕನ್ನಡಿಗರು ಕೂಡ ಕೆಲಸ ಕೊಡಿ, ಸರ್ಕಾರಿ ಕೆಲಸ ಅಂತ,
ಕನ್ನಡದವರಿಗೆ ಮೊದಲು ಇಲ್ಲಿ ಇದಾಗಿ ಪರಭಾಷೆಯವರು ಬರೋದು ಬೇಡಿ, ಅವ್ರು ಬಂದರೆ ಎಲ್ಲ ಕೇಂದ್ರ ಸರ್ಕಾರದಲ್ಲೂ ತ ತಮಿಳವರೇ ಇರ್ತೇವೆ.
ಉದ್ಯೋಗ ಬೇಕು. ಹಾ.
ಬಿ ಎಲ್ ಅಲ್ಲಿ ನೋಡಿ, ಎಚ್ ಎಲ್ ಅಲ್ಲಿ ನೋಡಿ, ಅವಾಗಿಂದನೇ ಪರಭಾಷೆಯವರೇ ಹೆಚ್ಚಿಗಿದ್ದಿದ್ದು, ಮಲಯಾಳಿಗಳು ಅವರೆಲ್ಲ ಹೆಚ್ಚಿಗಿದ್ರು.
ಹ್ಮ್ ಓಕೆ. ಹ್ಮ್
ಅಲ್ಲಿ ಕನ್ನಡ ಸಂಘ ಇರುತ್ತೆ ಎ ಜಿ ಕಚೇರಿನಲ್ಲಿ, ಅದು ದೊಡ್ಡ ಸಂಘ ಅದು.
ಹ್ಮ್ ಹ್ಮ್ ಓಕೆ.
ಅವರು ಕನ್ನಡ ರಾಜ್ಯೋತ್ಸವ ಅದ್ಧೂರಿಯಾಗಿ ಮಾಡ್ತಾರೆ. ಕೇಂದ್ರ ಸರ್ಕಾರ ರಾಜ ರಜವನ್ನು ಘೋಷಣೆ ಮಾಡಬೇಕು ಅಂದ್ಬಿಟ್ಟು ಅವರು ಹೋರಾಟ ಮಾಡ್ತಾ ಇರ್ತಾರೆ. ಅದಕ್ಕೆ ಮುಂಚೆ, ಇದು ತೊಂಬತ್ತು ಮುಂಚೆನೆ ಕೇಂದ್ರ ಸರ್ಕಾರ ಕನ್ನಡ ರಾಜ್ಯೋತ್ಸವಕ್ಕೆ ರಜಾ ಕೊಡ್ಬೇಕಂತ ಅವರು ದೊಡ್ಡ ಹೋರಾಟ ಮಾಡ್ತಾ ಇರ್ತಾರೆ.
ಓಕೆ.
ಅದರಲ್ಲೂ ನಾವು ಪಾಲ್ಗೊಳ್ತೀವಿ, ಪಾಲ್ಗೊಳ್ತಾ ಇರ್ತೀವಿ, ಅವ್ರಿಗೆ ಬೆಂಬಲ ಕೊಡ್ತಾ ಇರ್ತೀವಿ.
ಹಾ ಹಾ. ಹ್ಮ್
ಈಗ ಏನಾಯಿತು, ನಾವು ಎಲ್ಲ ಕನ್ನಡ ಸಂಘ ಸಂಸ್ಥೆಗಳೆಲ್ಲ ಸೇರಿ ಎ ಜಿ ಕಚೇರಿಗೆ ಬೀಗ ಹಾಕಿದ ನಂತರ ಎಲ್ಲ ಸಂಘ ಸಂಸ್ಥೆಗಳು ಕರ್ನಾ ಕನ್ನಡಿಗರ ರಕ್ಷಣಾ ವೇದಿಕೆ ಅಂತ ಮಾಡ್ತೀವಿ.
ಹ್ಮ್ ಕನ್ನಡಿಗರ ರಕ್ಷಣಾ ವೇದಿಕೆ.
ಹಾಂ, ಜಾಣಗೆರೆ ವೆಂಕಟರಾಮಯ್ಯ ಮತ್ತು ನಾರಾಯಣಗೌಡ ಅವ್ರ ನೇತೃತ್ವದಲ್ಲಿ.
ಓಕೆ.
ನಂತರ ಕೃಷ್ಣಯ್ಯ ಶೆಟ್ಟಿ ಅವನಿ ರಸ್ತೆಯಲ್ಲಿರುವ ಶಾಲೆಯಲ್ಲಿ KarnatakaRakshanavedike ಅಂತ ಪ್ರಾರಂಭ ಮಾಡ್ತೀವಿ.
ಹ್ಮ್ ಹ್ಮ್
ಅಲ್ಲಿಂದ ನಮ್ಮ ಹೋರಾಟ ನಿರಂತರವಾಗಿ ಬೆಳಗಾವಿ ಮಹಾನಗರ ಮೇಯರ್ ಮೋರೆಯವರಿಗೆ ಮಸಿ ಬೆಳೆದಿದ್ದು ದೊಡ್ಡ ಹೋರಾಟ ಅದು.
ಹ್ಮ್
ಅಲ್ಲಿಂದ ನಾವು ತಿರುಗಿ ನೋಡಲೇ ಇಲ್ಲ.
ಹ್ಮ್
ಹಗಲು ರಾತ್ರಿ ಅಂದೇ ನಾರಾಯಣಗೌಡರ ಜೊತೆಯಲ್ಲಿ ನಿರಂತರವಾದ ಹೋರಾಟಗಳು ಅಲ್ಲಿಂದ ಇಲ್ಲಿ ಮಾಡಿಕೊಂಡೇ ಬರ್ತಾ ಇದ್ದೀವಿ.
ಹ್ಮ್ ಓಕೆ.
ದೊಡ್ಡ ದೊಡ್ಡ ಹೋರಾಟಗಳು ಮಹಾನಗರ ಪಾಲಿಕೆ ಕಚೇರಿನಲ್ಲಿ ಕಂದಾಯ ವಸೂಲಿಗಾಗಿ ಉರ್ದು ತಮಿಳ್ ಭಾಷೆ ಎಲ್ಲ ಇತ್ತು.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಗಲಾಟೆ ಮಾಡಿದ ಮಹಾನಗರ ಪಾಲಿಕೆ ಕಚೇರಿ ಮುಂದೆ ಕನ್ನಡದಲ್ಲಿ ಇರಬೇಕು ಅಂತ.
ಹ್ಮ್
ಅವ್ರು ಏನು ಮಾಡಿದ್ರು, ಈ ಕಂದಾಯ ವಸೂಲು ಮಾಡೋಕ್ಕೆ ಇದರದ್ದು ನಾಮಫಲಕ ಉರ್ದುನಲ್ಲಿ ಹಾಕ್ಬಿಟ್ಟಿದ್ರು,
ಓಕೆ.
ತಮಿಳಲ್ಲಿ ಹಾಕ್ಬಿಟ್ಟಿದ್ರು.
ಹ್ಮ್
ಅಲ್ಲಿ ಹೋಗಿ ಗಲಾಟೆ ಮಾಡ್ತೀವಿ. ಆವಾಗ ಕನ್ನಡದಲ್ಲೇ ಬರುತ್ತೆ.
ಹ್ಮ್
ಆವಾಗ ಮೇಯರ್ ರಾಮಚಂದ್ರಪ್ಪ ಅವರು ಇರ್ತಾರೆ, ಮೇಯರ್ ಆಗಿರ್ತಾರೆ.
ಹ್ಮ್ ಹ್ಮ್
ಅಲ್ಲಿಂದ ನಾವು ಈ ಕೊಡಗು ಪ್ರತ್ಯಕ್ಷ ರಾಜ್ಯ ಆಗಬೇಕು ಅಂತ ಅವರು ಹೋರಾಟ ಮಾಡ್ತಾರೆ.
ಹ್ಮ್
ಇದರೊಳಗೆ ಜಯನಗರದಲ್ಲಿ ಆಟದ ಮೇಲೆ, ಕಿತ್ತೂರಾಣಿ ಚೆನ್ನಮ್ಮ ಆಟದ ಮೈದಾನದಲ್ಲಿ ಅಲ್ಲಿ ಅವ್ರ ವಿರುದ್ಧ ಹೋರಾಟ ಮಾಡ್ತೀವಿ, ಪ್ರತ್ಯಕ್ಷ ರಾಜ್ಯ ಆಗಬಾರ್ದು, ಅದು karnataka ವಾಗೇ ಇರಬೇಕು ಅಂತ.
ಹ್ಮ್
ಆಮೇಲೆ narayanagowda ರು ಅವರ ನೇತೃತ್ವದಲ್ಲಿ ಚಿತ್ರಾವತಿ ನದಿ ಮಹಾನಗರ ಪಾಲಿಕೆ ಕಚೇರಿಯಿಂದ ಹಿಡಿದು ಪರುಗೂಡು ಅಲ್ಲಿ ನೀರು ನೀರು ಅಲ್ಲಿ ಸೇತುವೆ ಕಟ್ಟಬೇಕು ಅಂತ ಪಾದಯಾತ್ರೆ ನಡ್ಕೊಂಡೇ ಹೋಗ್ತೀವಿ ಅವ್ರ ಜೊತೆ.
ಹ್ಮ್ ಹ್ಮ್ ಹ್ಮ್
ಅದು ಸ ಯಶಸ್ವಿ ಆಗುತ್ತೆ ಆ ಹೋರಾಟ.
ಓಕೆ.
ಪ್ರತಿಯೊಂದು ಯಶಸ್ವಿ ಆಗಿದೆ, ಅಂದಿನಿಂದ ಇಂದಿನವರೆಗೂ ಪ್ರತಿ ಒಂದು ಓಟ ಯಶಸ್ವಿ ಆಗಿದೆ. ಆಗ ಇಡೀ ಬೆಂಗಳೂರು ನಗರದಲ್ಲಿದ್ದಂಥ KarnatakaRakshanavedike ಇಡೀ ರಾಜ್ಯದಲ್ಲಿ ವಿಸ್ತಾರವಾಗುತ್ತೆ.
ಓ ಸೂಪರ್.
ಅಲ್ಲಿಂದ ನಾನು narayanagowda ರ ಜೊತೆಯಲ್ಲೇ ರಾಜ್ಯ ಪತ್ರಿಕಾ ಕಾರ್ಯದರ್ಶಿಯಾಗಿ ಅಂದಿನಿಂದ ಇಂದಿನವರೆಗೂ ದುಡಿತಾನೇ ಇದ್ದೀನಿ.
ಹ್ಮ್
ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು.
ಬಹಳಷ್ಟು ವರ್ಷಗಳಿಂದ gomurthy ಹೋರಾಟ, ಕನ್ನಡಕ್ಕಾಗಿ ಒಂದು ಸೇವೆಯನ್ನ ಮಾಡ್ತಾನೆ ಇದ್ದಾರೆ. gomurthy ಮೊದಲು ಹೇಗಿದ್ರೋ ಇವತ್ತಿಗೂ ಹಾಗೇ ಉಳ್ಕೊಂಡಿದ್ದಾರೆ, ಒಬ್ಬ ಸಾಮಾನ್ಯ ಹೋರಾಟಗಾರರಾಗಿ. ಅವರು ಸಪೋರ್ಟ್ ಮಾಡಿದಂಥವ್ರು ಎಷ್ಟೋ ಜನ ದೊಡ್ಡ ದೊಡ್ಡ ಹೋರಾಟಗಾರೆಲ್ಲ ಬೆಳೆದ್ರು, ಹೆಸರು ಮಾಡಿದ್ರು. gomurthy ಯಾಕೆ ಬ ಸಾಮಾನ್ಯನಾಗಿ ಉಳ್ಕೊಂಡ್ರು?
ಕನ್ನಡಿಗರು ಎಲ್ಲರೂ ಚೆನ್ನಾಗಿರ್ಬೇಕನ್ನೋದೇ ನನ್ನ ಬಯಕೆ. ಜನಗಳ ಪ್ರೀತಿ ವಿಶ್ವಾಸವೇ ನನಗೆ ಕನ್ನಡದ ಆಸ್ತಿ. ಕನ್ನಡಿಗರು ಚೆನ್ನಾಗಿಲ್ಲ, ಯಾರೋ ಮಾರೋಡಿಗಳು ಎಲ್ಲಿಂದಲೋ ಬಂದ್ಬಿಟ್ಟು ಕೋಟಿ ಕೋಟಿ ಬದುಕ್ತಾವ್ರೆ, ಎಲ್ಲೆಲ್ಲಿರೋರೋ ಇಲ್ಲಿ ಬದುಕ್ತಾ ಇದ್ದಾರೆ. ನಮ್ಮ ಕನ್ನಡಿಗರು ಯಾಕೆ ಬದುಕಬಾರ್ದು?
ನೀವ್ಯಾಕೆ ಕೋಟಿ ಮಾಡ್ಲಿಲ್ಲ ಅಂತ?
ಅದೇ ಜನಗಳ ಪ್ರೀತಿ ವಿಶ್ವಾಸ ನನ್ನ ಕನ್ನಡದ ಆಸ್ತಿ. ಅದರಲ್ಲಿ ನಾನು ನೆಮ್ಮದಿಯನ್ನು ಕಳ್ಕೋದು, ನೆಮ್ಮದಿಯಾಗಿರ್ತೀನಿ.
ಓಕೆ, ಯಾಕೆ ನಾನು ಯಾಕೆ ಕೇಳಿದೆ ಆ ಪ್ರಶ್ನೆನ ಅಂದ್ರೆ, ಬಹಳಷ್ಟು ತಮ್ಮ ಹೋರಾಟವನ್ನ ಎಲ್ ಎಲ್ಲಾ ಹೋರಾಟಗಾರರ ಜೊತೆನಲ್ಲೂ ತಾವು ಮಾಡಿದ್ದೀರಿ. ಬಹಳಷ್ಟು ಜನ ತುಂಬಾ ಚೆನ್ನಾಗಿ ಬೆಳೆದಿದ್ದಾರೆ, ಬೇರೆ ಬೇರೆ ಉದ್ಯೋಗಗಳನ್ನ ಮಾಡಿದ್ದಾರೆ.
ಬೆಳಿಬೇಕು, ಕನ್ನಡಿಗರು ಬೆಳಿಬೇಕು.
ಆದ್ರೆ gomurthy ಮಾತ್ರ ಇವತ್ತಿಗೂ ಕೂಡ ಅವತ್ತು ಹೇಗಿದ್ರೋ ಇವತ್ತಿಗೂ ಹಾಗೆ ಕಾಣಿಸ್ತಾರೆ.
ನನಗೆ ಆ ರೀತಿ ಇರೋದೇ ನನಗಿಷ್ಟ. ಇವಾಗ narayanagowda ರ ಜೊತೆ ಹನ್ನೆರಡು ದಿನ ಜೈಲಲ್ಲಿದ್ದೆ.
ಓ ಸೂಪರ್, ಗ್ರೇಟ್.
ಯಾತಕ್ಕಂದರೆ ಹೆಬ್ಬಾಳ ದಾಸರಳ್ಳಿಯಲ್ಲಿ ರೈತರ ಜಮೀನುಗಳನ್ನು ಬಿ ಡಿ ಅವರು ಆಕ್ರಮಣ ಮಾಡ್ಕೊಳ್ತಾ ಇದ್ದರು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಅಶೋಕನ್ನವರು ತೀರೋಗ್ತಾರೆ.
ಹ್ಮ್
ತೀರೋಗಂಥ ಸಂದರ್ಭದಲ್ಲಿ ಈ ಜಮೀನುಗಳನ್ನು ರೈತರಿಗಾಗಿ ಉಳಿಸಿ ಅಂದ್ಬಿಟ್ಟು ನಮ್ಮ narayanagowda ರವರ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟ ಮಾಡ್ತಾ ಇರ್ತೀವಿ.
ಹ್ಮ್
ಆಗ ಆ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಅಶೋಕು ಅವನ್ ನೋಡೋಕೆ ಹೋಗ್ತೀವಿ ನಾವು.
ಹ್ಮ್
ನ್ಯಾಯ ಸಿಗೋವರೆಗೂ ನಾವು ಸಾವನ್ನ ತೆಗೆಯೋದಿಲ್ಲ, ಇದನ್ನ ಮೆರವಣಿಗೆಯಲ್ಲಿ ತಗೊಂಡೋಗಿ ವಿಧಾನಸೌಧಕ್ಕೆ ಹೋಗ್ತೀವಿ ಅಂತ ನಾರಾಯಣಗೌಡರು ಹೇಳ್ತಾರೆ.
ಹ್ಮ್
ಆ ಟೈಮ್ನಲ್ಲಿ ಏನು ಮಾಡ್ತಾರೆ, ಇಡೀ ಬೆಂಗಳೂರಿನಲ್ಲಿ ಅರ್ಧ ಪೊಲೀಸ್ನವರು ರಕ್ಷಣಾ ವೇದಿಕೆ ಬಂದ್ಮೇಲೆ ದೊಡ್ಡ ಹೋರಾಟ ಆಗುತ್ತೆ ಅಂದ್ಬಿಟ್ಟು ಅರ್ಧ ಪೊಲೀಸ್ನವರು ಅಲ್ಲಿ ಹೆಬ್ಬಾಳ ದಾಸರಳ್ಳಿಯಲ್ಲಿ ಫುಲ್ಲು ಕವರ್ ಆಗಿಬಿಡ್ತಾರೆ.
ಹ್ಮ್
ಆ ಟೈಮ್ನಲ್ಲಿ ನಮ್ಮನ್ನು ಅರೆಸ್ಟ್ ಮಾಡ್ತಾರೆ, ನಾರಾಯಣಗೌಡರು ಅರೆಸ್ಟ್ ಮಾಡ್ತಾರೆ.
ಹ್ಮ್ ಓಕೆ
ಒಂಬತ್ತು ಜನ ಹುಡುಗರು, ನಾವು ಬೆಂಗಳೂರಿಂದ ಇಲ್ಲಿ ಹೋಗಿರ್ತೀವಲ್ಲ ಅಶೋಕನ ಸಾವು ನೋಡೋಕ್ಕೆ, ರೈತರಿಗೆ ನ್ಯಾಯ ಬೇಕು ಅಂತ ಕೇಳಕ್ಕೆ ಹೋಗಿರ್ತೀವಿ.
ಹ್ಮ್ ಓಕೆ
ಆ ಟೈಮ್ನಲ್ಲಿ ಪೊಲೀಸ್ನವರು ಲಾಠಿ ಚಾರ್ಜ್ ಮಾಡಿ ಹಸಿವಾಯಿ ಸಿಡಿಸಿ ನಮ್ಮನ್ನು ವ್ಯಾನ್ ಒಳಗೆ ಹಾಕ್ತಾರೆ.
ಹ್ಮ್ ಹ್ಮ್
ವ್ಯಾನ್ ಒಳಗೆ ದಬ್ಬಿಡ್ತಾರೆ ಒಂಬತ್ತು ಜನಕ್ಕೆ, ನಾರಾಯಣಗೌಡ್ರನ್ನ, ನಮ್ಮನ್ನು, ಒಂದೊಂದು ಕಾ karave ಕಾರ್ಯಕರ್ತರನ್ನೆಲ್ಲ.
ಹ್ಮ್ ಓಕೆ ಓಕೆ
ಆ ಟೈಮ್ನಲ್ಲಿ ಹೆಂಗಸರು ಒಂದು ಕೈಯಲ್ಲಿ ಕಲ್ಲು, ಒಂದು ಕೈಯಲ್ಲಿ ಖಾರದ ಪುಡಿ ಎತ್ತಿ ಪೊಲೀಸ್ನವ್ರ ಮೇಲೆ, ಅವ್ರ ಮೇಲೆ, ನಮ್ಮ ನ್ಯಾಯ ಕೇಳಕ್ಕೆ ಬಂದವ್ರ ನಮ್ಮನ್ನ, ನಮ್ಮ ಹುಡುಗರನ್ನ ನೀವು ಅರೆಸ್ಟ್ ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ಹೆಂಗಸ್ರುಗಳು ಕಾಲು ತಗೊಂಡು ಬಾಸ್ತಾ ಬೀಸ್ತಾರೆ.
ಹ್ಮ್ ಓಕೆ ಪೊಲೀಸವ್ರ ಮೇಲೆ.
ನಾವು ಯಾವ ಪೊಲೀಸ್ ವ್ಯಾನ್ಗೆ, ಅದು ದೊಡ್ಡ ವ್ಯಾನ್ ಅದು ಪೊಲೀಸು.
ಓಕೆ.
ಅವಾಗ ನಾವು ಒಳಗಡೆ ಸೇರ್ಕೊಂಡಿರ್ತೀವಿ.
ಹಾ
ಒಳಗಡೆ ಸೇರ್ಕೊಂಡಾಗ ಸೈಜ್ಗಲ್ಲಿ ಎತ್ತ ಹಾಕ್ತಾರೆ,
ವ್ಯಾನ್ ಮೇಲೆ
ವ್ಯಾನ್ ಮೇಲೆ ಹಾಕ್ತಾರೆ. ಇವರು ಹೊಡಿತಾರೆ, ಹಸುವಾಯಿ ಸಿಡಿಸ್ತಾ ಇರ್ತಾರೆ. ಆ ಶಬ್ದ ಬಗ ಬಗ ನಾನು ಹೇಳ್ತೀನಿ ನಾರಾಯಣಗೌಡ್ರೆ, ಕೊಡ್ರೆ ಈ ಥರ ಕಲ್ಲುಗಳು ಹೊಡಿತಾವ್ರೆ, ಬ್ರೇಕ್ ಬೇರೆ ಕಟ್ಟಾಗೋಯ್ತು.
ಹ್ಮ್
ಆ ಡ್ರೈವರ್ ಓಡಿಸ್ಕೊಂಡು ಹೋಯ್ತಾನಲ್ಲ, ಬ್ರೇಕ್ ಕಟ್ಟಾದ ಅದು ಒಂದು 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 ಹಳ್ಳಿ ನಿಂತೋಯ್ತು.
ಹಾ ಹಾ
ನಮ್ಮ ಕತೆ ಮುಗೀತು. ಏನು ಅಷ್ಟು ಈ ಕಲ್ಲುಗಳು ಹೊಡೆದು ತುಂಬ್ತವ್ರೆ ವ್ಯಾನ್ ಮೇಲೆ. ನಾವು ಒಳಗಡೆ ಇರೋದು ಅವ್ರಿಗೆ ಹೆಂಗೆ ಗೊತ್ತು? ಡಿ ಸಿ ಪಿ ನಾರಾಯಣಗೌಡ್ರು ಇದ್ದಿದ್ದು ಅವಾಗ.
ಹ್ಮ್
ಆವಾಗ ಇನ್ಸ್ಪೆಕ್ಟರ್ಗಳಿಗೆಲ್ಲ ಅಲ್ಲಿ ಮುರಿದು ಹೋಗ್ತೈತೆ. ಆ ಡಿ ಸಿ ಪಿ ನಾರಾಯಣಗೌಡ್ರು ಕೆಳಗೆ ಬಿದ್ದು ಬಿಡ್ತಾರೆ.
ಹಾ ಹಾ
ನಾನು ಆ ಸನ್ನಿವೇಶ ದೊಡ್ಡ ವಾರ್ ಥರ ನಡೀತೈತೆ ಅದು.
ಹಾ ಹಾ
ಆ ಪೊಲೀಸ್ನವ್ರಿಗೂ ಅದು ಮಹಿಳೆಯರು, ಓ ನಮ್ಮ ಕತೆ ಮುಗೀತು ನಾರಾಯಣಗೌಡ್ರು ಅಂದ್ಬಿಟ್ಟು, ಇದು ಪೊಲೀಸ್ ಜೀಪು ಅಲ್ವಾ, ಕೆಳಗಡೆ ಸೇರ್ಕೊಂಡ್ಬಿಡ್ತೀನಿ.
ಓ ಹ್ಮ್ ಓಕೆ.
ಸೇರಿಕೊಂಡು ನಂದು ಚಿಕ್ಕದು ಒಂದು ಮೊಬೈಲ್ ಇರ್ತೈತೆ, ಪತ್ರಿಕೆ ಅವ್ರಿಗೆಲ್ಲ ಫೋನ್ ಮಾಡ್ತೀನಿ.
ಹಾ
ನಮ್ಮ ಉದಯವಾಣಿ ರಮೇಶ್ ಅಂತಿದ್ದಾರೆ ಇವಾಗ ಹೊಸದಿಗಂತೆ, ಅವ್ರಿಗೆಲ್ಲ ಫೋನ್ ಮಾಡಿ ಅವ್ರು ಎಲ್ಲರಿಗೂ ಹೇಳ್ತಾರೆ, ಏಯ್ ಅಲ್ಲಿ ಪೊಲೀಸ್ನವರೆಲ್ಲ ರಕ್ಷಣಾ ವೇದಿಕೆ ಕಾರ್ಯಕರ್ತೆಗೆ ದೊಡ್ಡ ಗಲಾಟೆ ನಡೀತೈತೆ ನಡಿ, ಎಲ್ಲ ಟಿ ವಿ ಮಾಧ್ಯಮದವ್ರು ಎಲ್ಲ ಬಂದ್ಬಿಡ್ತಾರೆ.
ಹ್ಮ್ ಓಕೆ.
ಆ ಬಂದಾಗ ಆ ಹಸಿವಾಯಿಸಿದ ಹೊಗೆನಲ್ಲಿ ಏನಾಯಿತು, ಆ ಹೆಣನ ಕಿಡ್ನಾಪ್ ಮಾಡಿಬಿಡ್ತಾರೆ. ಯಾರು?
ಯಾರು?
ನಮ್ಮ ಕಾರ್ಯಕರ್ತರು, ಹೊಸಳ್ಳಿ ದಾಸರಳ್ಳಿ ಹುಡುಗರು.
ಓಕೆ. ಹಾ
ಅದು ರಕ್ಷಣಾ ವೇದಿಕೆ ಅಲ್ಲೂ ಬೆಳೆದಿರ್ತೈತೆ.
ಓಕೆ.
ಆ ಕಾರ್ಯಕರ್ತರು ತ್ರಾಕೋ ದೇವರಾಜು, ತಾಪಿ ಆಂಜಿನಪ್ಪ,
ಹ್ಮ್
ಮಹೇಶು ಅವರೆಲ್ಲ ಆ ಹೆಣನ ಆ ಹೊಗೆಯಲ್ಲಿ ಏನು ಮಾಡ್ತಾರೆ ಗೊತ್ತಾಗಲ್ವ, ಹೆಣ ಎತ್ತಿ ರಾಗಿ ಮಿಷನ್ಗೆ ಹಾಕ್ಬೋದು. ರಾಗಿ ಮಿಷಿನಲ್ಲಿ ಹಾಕ್ಬಿಡ್ತಾರೆ.
ಓಕೆ.
ಅದ್ರ ಮೇಲೆ ಹುಲ್ಲಿಕ್ಬಿಡ್ತಾರೆ.
ಹಾ
ಹುಲ್ಲಿಕ್ಬಿಟ್ಟು ಪೊಲೀಸ್ನವ್ರು ಎಲ್ಲಿ ಹೆಣ, ಎಲ್ಲಿ ಎಲ್ಲಿ ನೋಡಿ ಕೊಟ್ರೆ ಈ ಹೆಣ ನಮಗೆ ಸಾವು ನಮಗೆ ತಲುಪಿಸ್ಬಿಡಿ, ನಿಮ್ಮನ್ನು ಬಿಡುಗಡೆ ಮಾಡಿಬಿಡ್ತೀವಿ ಅಂತ.
ಹಾ
ಅಷ್ಟು ಬೇಗ ನಮ್ಮನ್ನು ಈ ಸಂಜಯ್ ನಗರ ಪೊಲೀಸ್ ಸ್ಟೇಷನ್ಗೆ ಹಾಕ್ಬಿಡ್ತಾರೆ.
ಹ್ಮ್
ಈ ಎರಡು ಮಾಧ್ಯಮನೇ ಇದ್ದಿದ್ದು, ಈ T V Udaya T V ಮಾತ್ರ ಇದ್ದಿದ್ದು.
ಓಕೆ ಹಾ
ಅಲ್ಲಿ ದೊಡ್ಡ ಗಲಾಟೆ ಆಗಿದ್ದನ್ನು ಟಿ ವಿನಲ್ಲಿ ಹೇಳ್ತಾರೆ, ನಾರಾಯಣಗೌಡ್ರನ್ನ ಬಂಧಿಸಿದ್ದಾರೆ ಅಂತ. ಆ ಹೆಣ ಪತ್ತೆ ಪತ್ತೆ ಇಲ್ಲ ಅಂತ ಇದು ಮಾಡಿಬಿಡ್ತಾರೆ, ತೋರಿಸ್ತಾರೆ.
ಹ್ಮ್ ತೋರಿಸ್ತಾರೆ.
ಆ ಟೈಮ್ನಲ್ಲಿ ನಾವು ಜೈಲಲ್ಲಿ, ಅದೇ ಇದು ಸಂಜಯ್ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂತ್ಕೊಂಡು ಟಿ ವಿ ನೋಡ್ತಾ ಇರ್ತೀವಿ.
ಹಾ
ನಮ್ಗೆ ಖುಷಿ, ಹಾಂ ಬಡ ಎಂಥ ಸಾಹಸ ಮಾಡಿದ್ದೀವಿ ಅಂದ್ಬಿಟ್ಟು ಖುಷಿ.
ಓಕೆ.
ಅದೇ ನಮ್ಮ ಆ ಬಾಡಿ ಹೆಂಗೆ ಸಿಗುತ್ತೆ ಅಂದರೆ, ನಾವು ಸ್ಟೇಷನ್ ಒಳಗಿರ್ತೀವಿ, ಒಂದು ರಾಗಿ ಮಿಷನಲ್ಲಿ ಹಾಕೋ ಪೊಲೀಸ್ನವರು ಫುಲ್ಲು ಹುಡುಕ್ತಾರೆ.
ನಂತರ ಬಾಡಿ ಸಿಕ್ತಾ? ಹಾ ಹ್ಮ್
ಅದು ಹೆಂಗೋ ಗೊತ್ತಾಗ್ಬಿಡ್ತೈತೆ, ರಾಗಿ ಮಿಷಿನಲ್ಲಿ ಔತಿಕ್ಕಿರೋದು.
ಹ್ಮ್
ಔತಿಕ್ಕಿದ ತಕ್ಷಣ ಗೊತ್ತಾಗ್ಬಿಡ್ತಾರೆ. ರಾತ್ರಿ ಹನ್ನೆರಡು ಗಂಟೆಗೆ ಸಿಗುತ್ತೆ ಅದು.
ಓಕೆ.
ನಮಗೆ ಎಂಟು ಗಂಟೆ ಒಳಗೆ ಇಲ್ಲಿ ಒಳಗಡೆ ಹಾಕ್ಬಿಡ್ತಾರೆ.
ಹ್ಮ್
ಆ ಟೈಮ್ನಲ್ಲಿ ಏನಾಗುತ್ತೆ, ಸಿಗ್ತದೆ. ಆವಾಗ ಮಾರನೇ ದಿನ ನಮ್ಮನ್ನು ಬೆಳಗ್ಗೆ ಕೋರ್ಟಿಗೆ ಕರ್ಕೊಂಡೋಗಿ ಬಿಡ್ತಾರೆ. ಇದು ಜಡ್ಜ್ ಮನೆಗೆ ಹೋಗ್ತೀವಿ ನೈಟು, ಅವತ್ತೇ ಜಡ್ಜ್ ಮನೆಗೆ ಕರ್ಕೊಂಡೋಗ್ತಾರೆ ಕೋರಮಂಗಲಕ್ಕೆ.
ಹ್ಮ್
ಅವತ್ತು ಹತ್ತು ಗಂಟೆನೋ ಹನ್ನೊಂದು ಗಂಟೆನೋ. ಆಗ ತಿರ್ಗಾ ಸ್ಟೇಷನಲ್ಲಿ ತಂದುಬಿಡ್ತಾರೆ ನಮ್ಮನ್ನು, ಸಂಜಯ್ ನಗರ ಪೊಲೀಸ್ ಸ್ಟೇಷನ್ನು.
ಹ್ಮ್ ಓಕೆ.
ಅಲ್ಲಿ ತಂದುಬಿಟ್ಟಾಗ ನಂತರ ಏನಾಗುತ್ತೆ, ನಮ್ಮನ್ನೆಲ್ಲ ಜೈಲಿಗೆ ಕಳಿಸ್ಬಿಡ್ತಾರೆ.
ಓಕೆ.
ಆವಾಗ ಅಲ್ಲಿ ಪತ್ರಿಕೆಗಳಲ್ಲಿ ಬಂದಿರ್ತದಲ್ಲ ಮಾರನೇ ದಿನ, ಆ ಪತ್ರಿಕೆನ ಹುಡುಗರೆಲ್ಲ ನನ್ನ ಕೈಲಿ ಕೊಡ್ತಾರೆ, ಅದು ಇಲ್ಲಿ ನೋಡು ಅಂತ.
ಹ್ಮ್ ಹೌದು. ಹ್ಮ್
ಆವತ್ತು ಮಾರನೇ ದಿನ ಏನಾಯ್ತಾರೆ, ಆ ಊರಿಗೆ ಎಚ್ ಡಿ ದೇವೇಗೌಡರು ಮಾಜಿ ಪ್ರಧಾನಿಗಳು ಅಲ್ಲಿ ಸಾವಿಗೆ ಅಲ್ಲಿ ಹೋಗ್ತಾರೆ, ನಮ್ಮನ್ನು ಜೈಲಿಗೆ ಕಳಿಸ್ತಾರೆ.
ಹ್ಮ್
ಜೈಲಲ್ಲಿ ಹನ್ನೆರಡು ದಿನ ಇರ್ತೀವಿ.
ಓಕೆ.
ಆಮೇಲೆ ಜಾಮೀನಿಂದ ಹೊರಗಡೆ ಬರ್ತೀವಿ. ಅಲ್ಲಿಂದ ರಕ್ಷಣಾ ವೇದಿಕೆ ತಿರುಗಿ ನೋಡಲೇ ಇಲ್ಲ.
ಹ್ಮ್
ನಿರಂತರವಾದ ಹೋರಾಟಗಳು ಅಂದಿನಿಂದ ಇಂದಿನವರೆಗೂ.
KarnatakaRakshanavedike ಒಂದು ರೀತಿ ಒಂದು ಕ್ರಾಂತಿಕಾರಿ ಸಂಘಟನೆ ಅಂತಂದ್ರೆ ತಪ್ಪಾಗೋದಿಲ್ಲ. ಅವತ್ತು ಒಡೆದೋಗ್ಬಿಡುತ್ತೆ, ಛಿದ್ರ ಆಗೋಯ್ತು. ಯಾಕೆ ಅಂತ ತಮಗೆ ಗೊತ್ತಿದೆ, ಯಾಕೆ ಏನಾಯ್ತು ಅವತ್ತು?
ಯಾಕಂದ್ರೆ ಅವರು ಬೆಳಿಬೇಕು ಅಂತ ಎಲ್ಲ ಡಿವೈಡ್ ಆಯ್ತಾರೆ.
ಹ್ಮ್
ಇದು ಈ ಭೂಮಿ ಋಣನೇ ಹಾಗೆ ಬಿಡಿ.
ಓಕೆ.
ಅಲ್ಲಿ ವಾಟ ನಾಗರಾಜ್ ಇರುವಾಗಲೂ ಹಂಗೆ ಆಯಿತು, ಮಹಾರಾಮೂರ್ತಿ ಆವಾಗಲೂ ಹಂಗೆ, ನಾನು ದೊಡ್ಡವನು ನಾನು ದೊಡ್ಡವನು ಅಂತ ಅವಾಗಲೇ ಇತ್ತದು.
ಹ್ಮ್ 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 ಓಕೆ ಓಕೆ ಅವರವರ ವೈಯಕ್ತಿಕ ವರ್ಚಸ್ಸಿಗೆ.
ಆ ವೈಯಕ್ತಿಕವಾಗಿ ಈ ಭೂಮಿ ಋಣನೇ ಹಾಗೆ ಬಿಡಿ, ಹಾಗೇನೆ ಅದು ಅವ ಅವತ್ತಿಂದ ಬಂದ್ಬಿಡೈತದು, ಏನು ಮಾಡೋಕ್ಕಾಗಲ್ಲ.
ಹ್ಮ್ ಓಕೆ. ನಾನು ಅಷ್ಟೇ, ನಾನು ನಾನು ಅಂತ ಪ್ರತಿಯೊಬ್ಬರ ಅವರ ಒಂದು ವರ್ಚಸ್ಸನ್ನ ಬೆಳೆಸ್ಕೊಳ್ಳಕ್ಕೆ
ಹ್ಞೂ ನಾನು ಹ್ಞೂ ಹ್ಞೂ ಅವರು ಹೌದು, ಅವ್ರು ಪ್ರಮಾಣಿ ನಾರಾಯಣಗೌಡರು ಪ್ರಾಮಾಣಿಕ ಹೋರಾಟಗಾರ,
ಒಂದು ಕ್ರಾಂತಿಕಾರಿ ಸಂಘಟನೆಯನ್ನ ಬಲಿ ಕೊಟ್ರೆಲ್ಲ.
ಎಲ್ಲ ಇದಾಗ್ಬಿಟ್ರು, ಡಿವೈಡ್ ಡಿವೈಡ್ ಆಯಿತು.
ಓಕೆ. ಹ್ಮ್
ಆ ಪ್ರಾಮಾಣಿಕವಾಗಿ ಹೋರಾಟಗಾರರು ಜೊತೆಯಲ್ಲಿ ನಾರಾಯಣಗೌಡರ ಜೊತೆಲಿ ಅಂದಿನಿಂದ ಇಂದಿನವರೆಗೂ ಇದ್ದೀನಿ, ಮುಂದೇನೂ ಇರ್ತೀನಿ.
ಹ್ಮ್ ಹ್ಮ್ ಖಂಡಿತ ಅಲ್ಲ, ನೀವಿದ್ದೀರಿ ಅಂದ್ರೆ ಆ ಸಂಘಟನೆ ಒಡೆದೋಯ್ತು. ಎಲ್ಲರೂ ಕೂಡ ಇವತ್ತೇನಾಗಿದೆ, KarnatakaRakshanavedike ಅಂತ ನಾರಾಯಣಗೌಡ್ರದ್ದು ಇದೆ, ಪ್ರವೀಣ್ ಶೆಟ್ಟಿ ಅವರಿದ್ದಾರೆ, ನಂತರ ನಮ್ಮ ಶಿವರಾಮೇಗೌಡರಿದ್ದಾರೆ, ಇನ್ನು ಬಹಳಷ್ಟು ಜನ ಕರ್ನಾಟಕ ರಕ್ಷಣಾ ವೇದಿಕೆಯ ಬಣಗಳನ್ನ ಮಾಡ್ಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಹೇಳೋದೊಂದೇ, ನಾವು ರಕ್ಷಣಾ ವೇದಿಕೆಯನ್ನ ಕಟ್ಟಿ ಬೆಳೆಸಿದವರು, ಅದ್ರಲ್ಲಿ ನಮಗೂ ಕೂಡ ಹಕ್ಕಿದೆ. ಆ ಕಾರಣಕ್ಕೆ ನಾವು ಸಂಘಟನೆಯ ಹೆಸರನ್ನ ಬಣಗಳನ್ನಾಗಿ ಮಾಡಿ ಇವತ್ತು ನಾಡು ನುಡಿಗೆ ನಾವು ಪ್ರತ್ಯೇಕವಾಗಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ, ಎಲ್ರದ್ದು ಕೂಡ ಈ ನಾಡಿಗೆ ಒಂದು ಸೇವೆ ಇದೆ. ಆದ್ರೆ ಒಗ್ಗಟ್ಟಾಗಿರಕ್ಕೆ ಆಗ್ಲಿಲ್ಲ, ದೂರ ಆಗ್ಬಿಟ್ರು.
ಹೌದು,
ಹಾ, ಖಂಡಿತವಾಗ್ಲು ಇವತ್ತು ಆ ನೋವು ಎಷ್ಟೋ ಜನ, ನಾನು ತುಂಬಾ ಜನರ ಹತ್ರ ಮಾತಾಡಿದ್ದೀನಿ, ಆಗ್ಬಾರ್ದಿತ್ತು, ಆಗೋಯ್ತು.
ನಾವು ಇವತ್ತು ಏನು ಮಾಡೋಕ್ಕಾಗಲ್ಲ. ಯಾಕೊತ್ತಾ, ನಾವು ಅರವತ್ತೈದು ಲಕ್ಷ ಜನ ಕಾರ್ಯಕರ್ತರು ಇಡೀ ರಾಜ್ಯದಲ್ಲಿದ್ದೀವಿ, ಗ್ರಾಮ ಪಂಚಾಯತ್ ಇಡೀ Karnataka ದಲ್ಲಿ ಎಲ್ಲ ಗಲ್ಲಿ ಗಲ್ಲಿನಲ್ಲಿದೆ, ಹಳ್ಳಿ ಹಳ್ಳಿಗಳಲ್ಲಿದೆ.
ಹಾ,
ಅದು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರ ಜೊತೆ ನಾನು ಇವತ್ತು ಅವ್ರ ಜೊತೆಲೇ ಇದ್ದೀನಿ.
ಎಷ್ಟು ವರ್ಷದಿಂದ ತಾವು ಗೌಡ್ರ ಜೊತೆ ಇದ್ದೀರಿ, ನಾರಾಯಣ್ ಗೌಡ್ರ ಜೊತೆ?
ಈ ರಕ್ಷಣಾ ವೇದಿಕೆ ತೊಂಬತ್ತೊಂಬತ್ತು ಅಂದರೆ ಅವರು ರಾಜ್ಕುಮಾರ್ ಸಂಘದಲ್ಲಿದ್ದರು. ಅಲ್ಲಿಂದ ಒಂದು ಇಪ್ಪತ್ತೆಂಟು ವರ್ಷ ಮೂವತ್ತು ವರ್ಷದಿಂದ ಅವರು ರಾಜ್ಕುಮಾರ್ ಸಂಘದಲ್ಲಿ ಹೋರಾಟ ಮಾಡ್ತಿದ್ದಾಗ ಇದರೊಳಗೆ ಅವನಿ ರಸ್ತೆಯಲ್ಲಿ ನಾನು ಪಾಲನೆ ಹತ್ರ ಎಲ್ಲ ಭಾಗವಹಿಸ್ತಾ ಇದ್ದು ರಾಜ್ಕುಮಾರ್ ಸಂಘದಲ್ಲಿದ್ದಾಗ.
ಓಕೆ, ಅವ್ರ ಜೊತೆನಲ್ಲಿ. ಹಾ,
ಸಾರಾ ಗೋವಿಂದ ಅವ್ರ ಜೊತೆಲೂ ನಾವು ಭಾಗವಹಿಸ್ತಾ ಇದ್ದು. ಅವ್ರು ನಾವು ಕನ್ನಡ ಸೇನೆಯಿಂದ ಹೋರಾಟ ಮಾಡ್ತಿದ್ದೋ, ಅವ್ರು ಡಾಕ್ಟರ್ ರಾಜ್ ಅಭಿಮಾನಿಗಳ ಸಂಘದಿಂದ ಅವರು ಹೋರಾಟ ಮಾಡ್ತಿದ್ದು. ಅವ್ರು ಹೋರಾಟ ಮಾಡುವಾಗೆಲ್ಲ ನಾವು ಹೋಗ್ತಿದ್ದೋ. ಅವಾಗ ನಾರಾಯಣಗೌಡರು ನಮಗೆ ಪರಿಚಯ.
ಓಕೆ, ಪರಿಚಯ ಆಗಿದ್ದು ನಂತರ ಅವರು ಈ ಸಂಘಟನೆ ಮಾಡಿದಾಗ.
ಹ್ಞೂ, ಎಲ್ಲರೂ ಸೇರಿ ಎ ಜಿ ಕಚೇರಿನಲ್ಲಿ ಇದಾಯ್ತಲ್ಲ ಪರಭಾಷೆಯವರು, ಅವಾಗ ನಾವೆಲ್ಲ ಒಂದೇ ಆಗ್ತೀವಿ.
ಹ್ಮ್, ಓಕೆ
ಅವಾಗ ಪ್ರಭಾಕರ್ ರೆಡ್ಡಿಯವರು ಇರ್ತಾರೆ.
ಓಕೆ,
ಆವಾಗ ನಾವು ಕನ್ನಡಿಗ ರಕ್ಷಣಾ ವೇದಿಕೆ ಮಾಡಿ, ಅದೇ ಆವಾಗಲೇ ಹೇಳಿದ್ನಲ್ಲ ಮೊದಲು, ಆವಾಗ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿ ಹಾಗೆಲ್ಲ ಜೊತೆಲೇ ಇರ್ತೀವಿ.
ಹಾ, ಹೌದು ಹೌದು, ಹಾ, ಹ್ಮ್
ದೊಡ್ಡ ದೊಡ್ಡ ಹೋರಾಟಗಳನ್ನು ಮಾಡ್ತೀವಿ, ಸಮಾವೇಶಗಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್. ಒಂದು ಟೈಮಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಂದ್ರೆ ಕೆಲವರು ಭಯ ಪಡೋರು, ಯಪ್ಪ ಅವರು ತುಂಬಾ ಸ್ಟ್ರಾಂಗ್ ಇದ್ದಾರೆ, ಅವರನ್ನ ಟಚ್ ಮಾಡಬಾರ್ದು ಅಥವಾ ಅವ್ರ ವಿಚಾರಕ್ಕೆ ಹೋಗ್ಬಾರ್ದು ಅಂದ್ರೆ ಕೆಲವೊಂದು ಸಂಘಟನೆಯವರು, ಅಂದ್ರೆ ನೀವ್ ಹೇಳಿದ್ರಲ್ಲ ಹಾಗೆ ತಮಿಳ್ ಸಂಘಟನೆಗಳು, ಇನ್ನು ಬೇರೆ ಬೇರೆ ಮಾರ್ವಾಡಿಗಳ ಸಂಘಟನೆಗಳು, ಅವರೆಲ್ಲ ಅವಾಗ ನಾವು ಕೇಳಿದ್ದೀನಿ, ಅಂದ್ರೆ ನಾನ್ ನೋಡಿಲ್ಲ, ನಿಮ್ಮಂತ ಹೋರಾಟಗಾರರು ಹೇಳಿದ್ದನ್ನ ಕೇಳಿದ್ದೀನಿ.
ಇವಾಗ ತಮಿಳ್ ಸಂಘಟನೆ ಇಲ್ಲ. ನಾವು ಯಾವತ್ತೂ ರಕ್ಷಣಾ ವೇದಿಕೆ ಶ್ರೀರಾಮ್ಪುರದಲ್ಲಿ ದೊಡ್ಡ ಶ್ರೀರಾಮ್ಪುರದಲ್ಲಿ ದೊಡ್ಡ ದೊಡ್ಡ ಹೋರಾಟ ಡಿ ಎಂ ಕೆ ಬಾವುಟಗಳೆಲ್ಲ ಕಿತ್ತಾಕೋದು ರಕ್ಷಣಾ ವೇದಿಕೆಯಿಂದ, ಅದು ಎಲ್ರಿಗೂ ಗೊತ್ತು. ಅವಾಗೆಲ್ಲ ಒಂದಾಗಿದ್ದು ಕಿತ್ತಾಕೋದು ಇಡೀ ಶ್ರೀರಾಮ್ಪುರ ಇದ್ರೊಳಗೆ.
ಹ್ಮ್ ಹ್ಮ್
ಇವತ್ತು ಶ್ರೀರಾಮ್ಪುರದಲ್ಲೆಲ್ಲ ಕನ್ನಡಿಗರಿದ್ದಾರೆ, ಡಿ ಎಂ ಕೆ ಅನ್ನೋದೇ ಇಲ್ಲ, ಅಣ್ಣ ಡಿ ಎಂ ಕೆ ಅನ್ನೋದಿಲ್ಲ.
ಹ್ಮ್
ಅವ್ರ ಬಾವುಟ ಆರ್ಸೋಕೆ ಎಲ್ಲೂ ಬಿಟ್ಟಿಲ್ಲ, ಎಲ್ಲೂ ಅವ್ರ ಬಾವುಟ ಆಡ್ತಾ ಇಲ್ಲ.
ಹ್ಮ್
ಅವಾಗ ಹಲಸೂರು, ಟಾಣಿ ನೋಡು, ಫೇಸರ್ ಟೌನಲ್ಲೆಲ್ಲ ಡಿ ಎಂ ಕೆ ಬಾವುಟಗಳು ಇತ್ತು. ಇವತ್ತು ಎಲ್ಲಿ ನೋಡಿದ್ರು ಕನ್ನಡ ಬಾವುಟ ಆಡ್ತಾ ಐತೆ. ಅದು ರಕ್ಷಣಾ ವೇದಿಕೆ ಬೈದಿಂದ ಅಂತ ಹೇಳ್ಬೋದು.
ಅದು ಅಲ್ಲ, ಖಂಡಿತವಾಗ್ಲು ಆ ಭಯ ಇದೆ,
ಆ ದಂಡು ಪ್ರದೇಶದಲ್ಲಿ ಅಲ್ಲಿ ಮಾತಾಡೋಕ್ಕೆ ಕ ಆಗ ಕಷ್ಟ ಆಗಿರೋದು.
ಕನ್ನಡಿಗರ ಭಯ ಎಲ್ರಿಗೂ ಇದೆ, ಸಂಘಟನೆಗಳ ಭಯ ಎಲ್ಲ ಇದೆ, ಖಂಡಿತ ಇದೆ, ಖಂಡಿತ ಎಲ್ಲ ನಾಯಕರುಗಳ ಭಯ ಇದೆ.
ಹ್ಞೂ, ಇವತ್ತು ಭಯ ಇದೆ. ಇವಾಗೆಲ್ಲ ಮಾರೋಡಿಗಳು ಹೆಚ್ಚಾಗಿದ್ದಾರೆ. ಅವ್ರ ವಿರುದ್ಧ ದೊಡ್ಡ ಹೋರಾಟ ಮಾಡಬೇಕು ಅಂತ ನಾವು ನಾರಾಯಣಗೌಡರಿಗೆ, ನಮ್ಮ ರಾಜ್ಯಾಧ್ಯಕ್ಷರಿಗೆ ಹೇಳ್ತಾ ಇರ್ತೀವಿ.
ಹ್ಮ್ ಹ್ಮ್
ಅದು ಒಂದಿನ ದೊಡ್ಡ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಅಂದ್ರೆ ಏನು ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ನಾಡಿಗೆ ಏನಾದ್ರು ಸಮಸ್ಯೆ ಮಾಡ್ತಾ ಇದ್ದಾರಾ?
ನಾಡಿಗೆ ಅಂದರೆ ಅವರು ಬರೀ ಹಿಂದಿನಲ್ಲೇ ವ್ಯಾಪಾರ ವಹಿವಾಟುಗಳು.
ಓಕೆ.
ಇದು ಎಲ್ಲಿ ಚಿಕ್ಕಪೇಟೆನಲ್ಲಿ ಎಲ್ಲಿ ನೋಡಿದ್ರು ಅವರೇ ಸೇರ್ಕೊಳ್ತಾ ಇದ್ದಾರೆ.
ಹಾ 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 ಹಾ
ಅವರು ಕನ್ನಡದ ಅಭಿಮಾನವಾಗಿ ಬೆಳಿಬೇಕು.
ಓಕೆ, ನೀವು ಕನ್ನಡ ಭಾಷೆಯನ್ನ ಬಳಸಿಕೊಂಡು ವ್ಯವಹಾರ ಮಾಡಿ ಅನ್ನೋದು ತಮ್ಮ ಒಂದು ಒತ್ತಾಯ.
ಹೌದು ಹೌದು, ಬರೀ ಹಿಂದಿ. ಇವಾಗ ಆ ಬೋರ್ಡ್ ಡಿಸೆಂಬರ್ ಇಪ್ಪತ್ತೇಳು ಇಡೀ ಬೋರ್ಡ್ಗಳನ್ನು ನಾವು ಕನ್ನಡದಲ್ಲೇ ನಾಮಫಲಕ ಇರಬೇಕು, ದೊಡ್ಡ ಹೋರಾಟ ಮಾಡಿ ಗೌಡ್ರನ್ನ ಅವತ್ತೂ ಹನ್ನೆರಡು ದಿನ ಜೈಲಲ್ಲಿದ್ದರು.
ಹ್ಮ್ ಹ್ಮ್
ಆ ಹಿಂದಿ ನಾಮಫಲಕಗಳ ವಿರುದ್ಧನೇ ದೊಡ್ಡ ಹೋರಾಟ ಮಾಡಿದ ಅವತ್ತು ಆಂಗ್ಲ ಪದಕ.
ಹ್ಮ್
ಆ ಸರ್ಕಾರನೂ ಹೇಳ್ತು ಅರವತ್ತು ಭಾಗ ಕನ್ನಡದಲ್ಲೇ ಹಾಕ್ಬೇಕು ಅಂತ.
ಹೌದು ಹೌದು.
ಈಗ ಎಲ್ಲಿ ನೋಡಿದ್ರು ಹಿಂದಿ ಅವಳಿ ಹೆಚ್ಚಾಗ್ಬಿಟ್ಟಿದೆ.
ಹ್ಮ್ ಹ್ಮ್ ಯಾರ್ಯಾರ ಜೊತೆ ಎಲ್ಲ gomurthyyadav ಅವರು ಹೋರಾಟವನ್ನ ಮಾಡಿದ್ದಾರೆ? ಇಷ್ಟು ಕಡಿಮೆ ಅಂದ್ರೆ ನನ್ಗೆ, ನಾನು ನಿಮ್ಮ ಡೇಟ್ ಆಫ್ ಬರ್ತ್ ನೋಡಿದಾಗ ಒಂದು ಐವತ್ತು ವರ್ಷಕ್ಕಿಂತ ಜಾಸ್ತಿ ಕನ್ನಡ ಪರ ಹೋರಾಟದಲ್ಲೇ ತಾವು ತೊಡಗಿಸ್ಕೊಂಡಿದ್ದೀರಿ ಚಿಕ್ಕ ವಯಸ್ಸಿಂದನೂ ಕೂಡ.
ಹೌದು.
ಯಾರ್ಯಾರ ಜೊತೆ ಎಲ್ಲ ಹೋರಾಟನ ತಾವು ಮಾಡಿದ್ದೀರಿ?
ವಾಟಾಳ್ ನಾಗರಾಜ್ ಅವರು, G Narayan Kumar, Prabhakar Reddy, Sara Govindu,
Okay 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 okay
Janagere Venkataramaiah ಅವರು, ಕೇಸರಿ ಗೋಪಿನಾಥ್, ಸಂಜು ಒಪ್ಪ, ಇನ್ನೂ ಹಲವಾರು ಹೋರಾಟಗಾರರು.
ಓಕೆ ಹಾ ಹಾ
ಅವರೆಲ್ಲ ಬದುಕಿಲ್ಲ, ಸ್ವಲ್ಪ ಜನ ಅವ್ರ ಜೊತೆ ಎಲ್ಲ ಹೋಗ್ತಿದ್ದು,
ಹಾ ಹ್ಮ್ ಹ್ಮ್ ಹ್ಮ್
ದೊಡ್ಡ ದೊಡ್ಡ ಹೋರಾಟಗಾರರೆಲ್ಲ ಜೊತೆಯಲ್ಲಿದ್ದು.
ಓಕೆ, ನೀವಿಷ್ಟು ಜನರ ಒಡನಾಟದಲ್ಲಿ ತಮ್ಮ ಹೋರಾಟ ಮಾಡಿದ್ದೀರಿ. ನಾನು ಕೆಲವೊಂದು ಹೆಸರುಗಳನ್ನ ತಮಗೆ ಹೇಳ್ತೀನಿ, ನೀವು ಹೇಳಿದ್ದನ್ನೇ. ಅವರ ವ್ಯಕ್ತಿತ್ವ, ಅವರು ಹೋರಾಟ ಮಾಡ್ತಾ ಇದ್ದಂಥ ರೀತಿ ಬಗ್ಗೆ ಒಂದೆರಡು ಮಾತು ಹೇಳಿ. ಆ, ಮೊದಲಿಗೆ ನಾನು ಈಗ ಸದ್ಯಕ್ಕೆ ತಾವು ಸೇವೆ ಮಾಡ್ತಾ ಇರ್ತಕ್ಕಂಥ ಕನ್ನಡಾಂಬೆಯ ಸೇವೆ ಮಾಡ್ತಾ ಇರ್ತಕ್ಕಂಥ ತಾವು ರಕ್ಷಣಾ ವೇದಿಕೆಯಲ್ಲಿ ಗುರುತಿಸ್ಕೊಂಡಿದ್ದೀರಿ ಅಲ್ಲಿ.
ಹೌದು,
ಈಗ ನಾನು ಮೊದಲಿಗೆ ನಾರಾಯಣಗೌಡರ ಬಗ್ಗೆನೇ ತಗೊಳ್ತೇನೆ. ನಾರಾಯಣಗೌಡರ ಹೋರಾಟದ ರೂಪುರೇಷೆ ಹೇಗಿರುತ್ತೆ, ಅವ್ರು ಯಾವ ರೀತಿ ಒಂದು ಸಂಘಟನೆಯನ್ನ ಕಟ್ತಾರೆ, ಬೆಳೆಸ್ತಾರೆ, ಯಾವ ತರ ಒಂದು ಹೋರಾಟದ ಒಂದು ಆ, ನಕ್ಷೆ ಇರುತ್ತೆ ಗೌಡ್ರದ್ದು?
ಅವರೊಂದು ಶಿಸ್ತು ರೂಪರೇಷೆಗಳನ್ನು ಹಾಕೊಳ್ತಾರೆ. ಈ ರೀತಿ ಹೋರಾಟ ಮಾಡಿ ಅಂತ ನಮ್ಗೆ ಹೇಳ್ಕೊಡ್ತಾರೆ. ಶಿಸ್ತಿನಿಂದ ಯಾವುದೋ ಒಂದು ಅಹಿತಕರ ಘಟನೆಗಳಾಗಬಾರ್ದು ಅಂತ ಹೇಳಿ ಅವರು ಪ್ಲ್ಯಾನ್ ಹಾಕ್ತಾರೆ.
ಹ್ಮ್ ಓಕೆ.
ಆ ರೀತಿ ನಾವು ಹೋಗ್ಬಿಟ್ಟು ಅದೇ ರೀತಿ ಹೋರಾಟ ಆನ್ಲೈನ್ ಇರ್ಬೋದು, ಸಿಂಗಲ್ ನಂಬರಲ್ಲಿ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಬಿಟ್ರು.
ಹ್ಮ್
ಆ ಟೈಮ್ನಲ್ಲಿ ರಾತ್ರಿ ರಾತ್ರಿನೇ ನಾವು ಇದು ಹಾಕ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ನಾಳೆ ಹಿಂಗೆ ಹೋಗಿ ಹೊಡಿಬೇಕು ಅಂದ್ಬಿಟ್ಟು ಕನಿಕಮ ರೋಡಲ್ಲಿ ಎಮ್ ಎಸ್ ಎಲ್ ಅವ್ರದ್ದು ಇದು ಲಾಟ್ರಿ ಇದು ಕಚೇರಿ ಇತ್ತು, ಚಾಮರಾಜಪೇಟೆಯಲ್ಲಿತ್ತು, ಎಲ್ಲ ಕಡೆ ಹೋಗಿ ಹೊಡೆದಾಕ್ಬಿಟ್ಟು ಬರ್ತಿದ್ದು.
ಹ್ಮ್ ಹ್ಮ್
ಪೊಲೀಸ್ನವ್ರು ಅವಾಗಲೂ ನಮ್ಮ ಮೇಲೆ ಕೇಸ್ಗಳು ಹಾಕೋರು, ಹುಡ್ಕೊಂಬರೋರು.
ಓಕೆ ಓಕೆ
ಅವಾಗ ತಪ್ಪಿಸ್ಕೊಂಡು ಈ ಈ ನಾಲ ನೆಲಮಂಗಲ, ದಾಬಸ್ಪೇಟೆ ತೋಟಗಳಲ್ಲಿ ಸ್ನೇಹಿತರ ಮನೆಗಳಲ್ಲಿ ಉಳ್ಕೋತಾ ಇದ್ದು.
ಓಕೆ.
ಆಮೇಲೆ ನಾವೇ ಹೋಗಿ ಜಾಮೀನು ತಗೊಂಡು ಈಚೆ ಬರ್ತಾ ಇದ್ದು.
ಇಷ್ಟೆಲ್ಲ ಕಿರಿಕಿರಿ, ಜಾಮೀನು, ಪೊಲೀಸು, ಲಾಠಿ, ಬೂಟಿನ ಹೊಡೆತ, ಇದೆಲ್ಲಾನು ನೋಡಿ ಅನುಭವಿಸಿ ಹೋರಾಟ ಬೇಕು ಅಂತ ಅನ್ಸುತ್ತ ತಮ್ಗೆಲ್ಲ?
ಹೌದು, ಪರಭಾಷೆ ವಿರುದ್ಧ ನಾವು ಅವ್ರನ್ನ ಓಡಿಸ್ಬೇಕು. ಅವು ಎಷ್ಟು ಬಾರಿ ಜೈಲು, ಎಷ್ಟೋ ಕೇಸ್ಗಳು ನಮ್ಮ ಮೇಲೆ, ನಾರಾಯಣಗೌಡರ ಮೇಲೆ ನಲವತ್ತೈದು ಐವತ್ತು ಕೇಸ್ಗಳೈತೆ, ಎಲ್ಲರ ಮೇಲೂ ಕೇಸ್ಗಳಿದೆ.
ಹಾ ಓಕೆ ಹಾ ಹಾ
ನಾವು Karnataka ದಲ್ಲೇ ಕನ್ನಡಿಗನೇ ಸಾರ್ವಭೌಮ ಆಗಬೇಕು, ಅದು ನಮ್ಮ ನಾರಾಯಣಗೌಡರದು, ನಮ್ಮ ಹೋರಾಟಗಾರರದ್ದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಎಷ್ಟೇ ಕೇಸ್ ಆಗಲಿ, ಮನೆ ಹಿಂದಿ ಏರಿಕೆದು ಹೋರಾಟ ಮಾಡೋದು, ಸುಮಾರು ಹೋರಾಟಗಳು, ರೈಲ್ವೆನಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು ಅಂತ ಹೋರಾಟ ಮಾಡೋದು, ಕನ್ನಡಿಗರಿಗೆ ಮೊದಲು ಸ್ಥಾನವನ್ನು ಕೊಡಬೇಕು ಅಂತ ಹೋರಾಟ ಮಾಡೋದು ನಡೀತಲೇ ಇದೆ, ನಿರಂತರವಾಗಿ ನಡೀತಲೇ ಇದೆ, ಅಂದಿನಿಂದ ಇಂದಿನ ನಡೀತಲೇ ಇದೆ.
ಆ ಪೊಲೀಸ್ನವರು ಅವರು ಕೂಡ ನಮ್ಮ ಕನ್ನಡಿಗರೇ, ನಮ್ಮ Karnataka ದವರೇ. ಎಷ್ಟು ತುಂಬಾ ನೈಂಟಿ ಪರ್ಸೆಂಟ್ ತೊಂಬತ್ತು ಭಾಗ ನಮ್ಮ ಕನ್ನಡಿಗರೇ ಇರ್ತಾರೆ. ನೀವು ಹೋರಾಟ ಮಾಡೋದೆಲ್ಲ ನ್ಯಾಯಯುತವಾಗಿ ನಮ್ಮ ನಾಡಿಗೋಸ್ಕರ ಕೇಳ್ತಾ ಇರ್ತೀರಿ. ನಾಡು ನುಡಿ ಭಾಷೆ ಕೆಲಸ ಉದ್ಯೋಗ ಎಲ್ಲ ಪ್ರತಿಯೊಂದು ಕೂಡ. ಆದ್ರೂ ನಿಮ್ಮ ಮೇಲೆ ಅವರು ಹೊಡಿತಾರೆ ಬಂದು.
ಹೊಡಿತಾರೆ ಅಂದರೆ ಅವ್ರ ಕರ್ತವ್ಯ ಅದು, ಅಲ್ಲಿ ಆರ್ಡ್ರ್ ಕೊಟ್ಟಿರ್ತಾರೆ,
ಅವಾಗ ಹೇಗ್ ಅನ್ಸುತ್ತೆ ಅಂತ ತಮಗೆ?
ಅವ್ರ ಮೇಲೆ ತಿರುಗಿ ಬೀಳ್ತೀವಿ. ನೀವು ಕನ್ನಡಿಗರಲ್ವನ್ರಿ, ನಿಮ್ಮ ಮಕ್ಳಿಗೆ ಮುಂದೆ ಕಷ್ಟ ಬೀಳ್ತೈತೆ ಕಣ್, ನಿಮ್ಮ ಮಕ್ಳಿಗೂ ಮುಂದೆ ಉದ್ಯೋಗ ಸಿಗಲ್ಲ ಅಂತ ಬಾಯ್ ಪಡ್ಕೋತೀವಿ. ಇನ್ಸ್ಪೆಕ್ಟ್ರ್ ಹಿಡಿಯುವಾಗಲ್ಲ ನಮ್ಮನ್ನ, ಅವರು ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ.
ಓಕೆ ಓಕೆ
ಅವ್ರಿಗೆ ಹೇಳ್ತೀವಿ, ಅವ್ರು ನಾವೇನಪ್ಪ ಮಾಡೋದು, ನಮ್ಮ ಕರ್ತವ್ಯ ಅಂತಾನೆ ಅವ್ರು ಬಾಯ್ಬಿಟ್ಟೆ ಹೇಳ್ತಾರೆ, ನಮ್ಮ ಕರ್ತವ್ಯಪ್ಪ ಅದು.
ಹ್ಮ್ ಹ್ಮ್
ನಾವು ಹೇಳ್ತೀವಿ, ಮುಂದೆ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಳಿಗೆಲ್ಲ ತೊಂದರೆ ಆಗ್ತದೆ ಕಣ್ರೆ. ಆ ಪರಭಾಷೆಯವರು ಹೆಚ್ಚು ಬೆಂಗಳೂರು ಬಂದು ಸೇರ್ಕೊಂಬಿಟ್ಟವ್ರೆ ಕಣೆ, I T company, B T company ಎಲ್ಲ ಹೊರರಾಜ್ಯದವ್ರು ಸೇರ್ಕೊಂಬಿಟ್ಟವ್ರೆ. ನಾವು ಕನ್ನಡಿಗರಿಗೆ ಉದ್ಯೋಗ ಇಲ್ಲ ಕಣೆ. ನಮ್ಮ ಸೈಟ್ಗಳನ್ನೆಲ್ಲ ಮಾರ್ಬಿಟ್ಟು ಇವಾಗ ರಾಜಾಜಿನಗರ ಆಗಿರ್ಬೋದು ಎಲ್ಲ ಮಾರ್ಬಿಟ್ಟು ದೂರ ದೂರ ಹೋಗ್ತಾ ಇದ್ದಾರೆ. ಕ ನಮ್ಮ ಕನ್ನಡಿಗರೇ ಇಲ್ಲ ಅಲ್ಲಿ, ಎಲ್ಲ ಮಾರ್ಬಿಟ್ಟು ಎಲ್ಲ ಚಿಕ್ಕಪೇಟೆನಲ್ಲಿ ನೀವು ಒಂದು ರೌಂಡ್ ಹೊಡ್ಕೊಂಬನ್ನಿ, ಅಲ್ಲಿ ಕಾಣುತ್ತೆ, ನಮ್ಮವರೆಲ್ಲ ಮಾರ್ಕೊಂಡು ದೂರ ಹೋಗ್ತಾ ಇದ್ದಾರೆ.
ಈ ಕನ್ನಡ ಶಾಲನ್ನ ಹಾಕೊಂಡು ಒಂದು ಹೋರಾಟ ಅಂತ ಬಂದಾಗ ಅಥವಾ ಎಲ್ಲಾದ್ರೂ ಹೋಗುವಾಗ ಕೆಲವರು ಅದಕ್ಕೆ ಗೌರವ ಕೊಡ್ತಾರೆ, ಕೆಲವರು ನಗ್ತಾರೆ. ಅದು ಅಧಿಕಾರಿ ವರ್ಗನೇ ಇರ್ಬೋದು. ಹೋರಾಟಕ್ಕೆ ಅಂತ ಹೋದಂತ ಸಂದರ್ಭದಲ್ಲಿ ನಾನೇ ಒಂದು ಹತ್ತು ವರ್ಷದಿಂದ ನೋಡ್ತಾ ಇದ್ದೀನಿ.
ಹ್ಞೂ
ಅಲ್ಲಿ ಸ್ಥಳೀಯವಾಗಿ ಗಮನಿಸಿದಾಗ ಬಂದ್ರಪ್ಪ ಏನೋ ಒಂಥರ ಒಂದು ರೀತಿ, ಅವರ ಭಾವನೆಗಳೇ ಒಂದು ರೀತಿ ಇರುತ್ತೆ, ಕೆಟ್ಟ ವರ್ತನೆಗಳು.
ಹ್ಞೂ
ಅಂತವ್ರಿಗೆ ಏನನ್ನ ಹೇಳ್ತೀರಿ?
ಇವಾಗ ಉದಾಹರಣೆ.